ನಿಮ್ಮ ಆಧಾರ್ ಕಾರ್ಡ್ 10 ವರ್ಷಗಳಷ್ಟು ಹಳೆಯದಾಗಿದೆಯಾ ಅಥವಾ ಮಾಹಿತಿಯನ್ನ ನವೀಕರಿಸಬೇಕಾ? ಹಾಗಾದ್ರೆ ಈ ಸುದ್ದಿಯನ್ನ ಒಮ್ಮೆ ಗಮನಿಸಿ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಉಚಿತ ಆಧಾರ್ ನವೀಕರಣಕ್ಕಾಗಿ ಜೂನ್ 14, 2025ರವರೆಗೆ ಕಾಲಮಿತಿ ವಿಸ್ತರಿಸಿದೆ. ಹೌದು, ಸರ್ಕಾರಿ ಮತ್ತು ಖಾಸಗಿ ಸೇವೆಗಳನ್ನು ಬಳಸುವಲ್ಲಿ ಆಧಾರ್ ಕಾರ್ಡ್ ತುಂಬಾನೇ ಮುಖ್ಯವಾಗಿದೆ. ಎಲ್ಲದಕ್ಕೂ ಆಧಾರ್ ಕಡ್ಡಾಯವಾಗಿದ್ದು, ನೀವಿನ್ನೂ ಆಧಾರ್ ಕಾರ್ಡ್ ನವೀಕರಿಸಿಲ್ಲವಾದರೆ ಇಂದೇ ನವೀಕರಿಸಿ. ಯಾವುದೇ ಸಮಸ್ಯೆಯನ್ನ ಎದುರಿಸದಂತೆ ಆಧಾರ್ನ ನಿಖರತೆ ಮತ್ತು ವಿಶ್ವಾಸಾರ್ಹತೆಯನ್ನು ಕಾಪಾಡಿಕೊಳ್ಳುವುದು ಯುಐಡಿಎಐನ ಈ ನಿರ್ಧಾರದ ಪ್ರಮುಖ ಉದ್ದೇಶವಾಗಿದೆ. ಇನ್ನು ಸೌಲಭ್ಯದ ಅಡಿಯಲ್ಲಿ ನೀವು ನಿಮ್ಮ ಜನಸಂಖ್ಯಾ ವಿವರಗಳನ್ನು ಉಚಿತವಾಗಿ ನವೀಕರಿಸಬಹುದು. ಹೆಸರು, ವಿಳಾಸ, ಜನ್ಮ ದಿನಾಂಕ, ಲಿಂಗ, ಮೊಬೈಲ್ ಸಂಖ್ಯೆ, ಇಮೇಲ್ ಐಡಿಯನ್ನು ಉಚಿತವಾಗಿ ನವೀಕರಿಸಬಹುದಾಗಿದೆ. ಆದರೆ ಫಿಂಗರ್ ಪ್ರಿಂಟ್, ಫೋಟೋ ಅಥವಾ ಐರಿಸ್ ಸ್ಕ್ಯಾನ್ನಂತಹ ಬಯೋಮೆಟ್ರಿಕ್ ವಿವರಗಳಿಗಾಗಿ ನೀವು ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ ನಿಗದಿತ ಶುಲ್ಕವನ್ನು ಪಾವತಿಸಬೇಕಾಗುತ್ತೆ. ಯಾವೆಲ್ಲ ಗುರುತಿನ ಪುರಾವೆ ನೀಡಬೇಕು ಎಂಬುದನ್ನು ನೋಡುವುದಾದರೆ, ಮತದಾರರ ಗುರುತಿನ ಚೀಟಿ, ಪ್ಯಾನ್ ಕಾರ್ಡ್, ಪಾಸ್ಪೋರ್ಟ್, ಚಾಲನಾ ಪರವಾನಗಿ ಹಾಗೂ ವಿಳಾಸ ದಾಖಲೆಗಳಾದ ಬ್ಯಾಂಕ್ ಪಾಸ್ಬುಕ್, ವಿದ್ಯುತ್ ಬಿಲ್, ಪಡಿತರ ಚೀಟಿ, ಪಾಸ್ಪೋರ್ಟ್, ಜನ್ಮ ದಿನಾಂಕದ ಪುರಾವೆಗಾಗಿ ಜನನ ಪ್ರಮಾಣ ಪತ್ರ, ಶಾಲಾ ಪ್ರಮಾಣ ಪತ್ರ, ಪಾಸ್ಪೋರ್ಟ್ ಕಡ್ಡಾಯವಾಗಿ ನೀಡಲೇಬೇಕು. ಈ ಉಚಿತ ನವೀಕರಣ ಸೌಲಭ್ಯಕ್ಕಾಗಿ ಯುಐಡಿಎಐ ಜೂನ್ 14, 2025ರಂದು ಕೊನೆಯ ದಿನಾಂಕವನ್ನ ನಿಗದಿಪಡಿಸಿದೆ. ನೀವು ಇನ್ನೂ ನಿಮ್ಮ ಆಧಾರನ್ನ ನವೀಕರಿಸದಿದ್ರೆ ಕೂಡಲೇ ಸಮೀಪದ ಕೇಂದ್ರಗಳಿಗೆ ಹೋಗಿ ಆಧಾರ್ ನವೀಕರಿಸಿ. ಇನ್ನು ನೀವು ನಿಮ್ಮ ಮನೆಯಲ್ಲೇ ಆನ್ಲೈನ್ನಲ್ಲೂ ಆಧಾರ್ ನವೀಕರಣ ಕೂಡ ಮಾಡಬಹುದಾಗಿದೆ.